ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ದಿದ್ದೆ, ಹಾಗಾಗಿ ಪೂಜೆ ಮುಗಿಯೋಷ್ಟೊತ್ತಿಗೆ ಇನ್ನೂ ಲೇಟ್ ಆಯಿತು. ಇನ್ನು ಡೈರೆಕ್ಟಾಗಿಯೇ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಚಪಾತಿಯಲ್ಲಿ ನಾನು ಕರಿಬೇವನ್ನ ಹಾಕಿ ಚಪಾತಿ ಹಿಟ್ಟನ್ನು ನೆನೆ ಇಟ್ಟಿದ್ದೀನಿ. ಅದ್ರ ಜೊತೆ ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ.
ರಾಘವೇಂದ್ರಾಯ ಸತತಂ ರಥಾಯ ಚ ವರಸಾಮ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ತ್ರಯಂಬಕಂ ಯಜಾಮಿ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯುರ್ಮುಕ್ಷೀಯಮಾಮೃತಾತ್ ಜಯಮಾನ್ ಗಾನಗುರು ಏಕಪೀಶಿ ಕಿಲೋಕವಾರ ರಾಮದೂತಕ್ಕೆ ಅಪ್ತಿ ಬಲ ಮಾ ಅಂಜಲಿ ಪುತ್ರ ವಂದಿತ ರಾಮ ಮಹಾವೀರ ವಿಕ್ರಮ ಬಜರಂಗಿ ತುಮತಿ ನಿವಾಸಿನಿ ಸೈ ಸೈ ಸಂಜಿ ಕಾಂಚನವರ ವಾಸಶೇಷ ಕಾಂಚನ ಕುಂಚಕ ಕುಂಚಕ ಕೇಶ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ.
ಇನ್ನು ಇಬ್ಬರು ಫ್ರೆಶ್ ಅಪ್ ಆಗಿದ್ದಾರೆ. ಅವರಿಗೆ ನಾನು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡಿಕೊಡ್ತಿದ್ದೀನಿ. ಈ ಸ್ಕೂಲು ರಜೆ ಕೊಟ್ಟಿದ್ದೆ ಕೊಟ್ಟಿದ್ದೆ ಯಾವುದೂ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಒಂದಿನ ನಾನು ಲೇಟಾಗಿ ಹೇಳ್ತೀನಿ, ಒಂದಿನ ಅವ್ರು ಲೇಟಾಗಿ ಹೇಳ್ತಾರೆ. ಇವತ್ತು ನಾನು ಕೂಡ ತುಂಬಾ ಲೇಟಾಗಿ ಎದ್ದಿದ್ದೆ. ಬೆಳಿಗ್ಗೆ ಬೇಗ ಹೇಳ್ತಾರೆ, ಮಾಡಿಕೊಡೋಣ ಅಂತ ಅಂದ್ಕೊಂಡು ನೆನೆ ಹಾಕಿದ್ದೆ. ಅವರು ಲೇಟಾಯಿತು, ನಂದು ಲೇಟಾಯಿತು. ಎಂಟು ಗಂಟೆ, ಎಂಟೂವರೆ, ಇವಾಗ ಒಂಬತ್ತು ಗಂಟೆ ಆಗ್ತಿದೆ ಅವ್ರು ಹೇಳೋಷ್ಟೊತ್ತಿಗೆ. ಸ್ಕೂಲ್ ಇಲ್ಲಲ್ಲ, ಹಾಗಾಗಿ ನಿಧಾನವಾಗಿಯೇ ಹೇಳಿ ಅಂತ. ಇನ್ನೊಂದು ಸ್ವಲ್ಪ ದಿನ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಅವರು ಪಾಪ ಬೇಗ ಎದ್ದು ಓಡೋದಿದ್ದೇ ಇರುತ್ತೆ ಅಂತ ಹೇಳಿ ನಾನು ಬದನೆಕಾಯಿ ಪಲ್ಯನ ಈ ಸಂಡಿಗೆ ಥರ ಕರೆದ್ಬಿಟ್ಟು ಮಾಡೋಣ ಅಂತ ಹೇಳಿ. ಹಸ್ಬೆಂಡಿಗೆ ಭಾಳನೇ ಇಷ್ಟ, ಮೂರೊಪ್ಪತ್ತು ಬದನೆಕಾಯಿ ಪಲ್ಯ ಚಪಾತಿ ಜೊತೆ, ಈ ಚಪಾತಿ ಜೊತೆನಾದರೂ ಆಗಿರಲಿ ಅನ್ನ ಜೊತೆನಾಗಿರಲಿ ಅವ್ರು ಅಷ್ಟು ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ನಾನು ಅವ್ರಿಗೋಸ್ಕರ ಅಂತ ಹೇಳಿ ಸ್ವಲ್ಪನೇ ಮಾಡ್ತಿದ್ದೀನಿ. ನನಗಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೀಟ್ರೋಟ್ ಪಲ್ಯನ ಮಾಡ್ಕೊಳ್ಳೋಣ ಅಂತ. ಯಾವುದೇ ಕಾರಣಕ್ಕೆ ಅದು ಎಷ್ಟೇ ಚೆನ್ನಾಗಿ ಆಗಿದ್ರೂ ಕೂಡ ಅದನ್ನು ತಿನ್ನಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಮೊನ್ನೆ ಗಂಧರ್ವಗಿರಿಗೆ ಹೋದಾಗ ಕೂಡ ಅಲ್ಲಿ ಬದನೆಕಾಯಿ ಪಲ್ಯ ಮಾಡಿದರು, ಈ ಗುರೇಳ್ ಪುಡಿ ಹಾಕಿ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಸ್ವಲ್ಪ ಹಾಕ್ಸ್ಕೊಂಡು ತಿಂದಿದ್ದೆ. ಅದು ಬಂದಿಂದ ಸ್ಕಿನ್ನೆಲ್ಲ ಡ್ರೈ ಆಗಿ ಭಾಳನೇ ಈಚಿಂಗ್ ಆಗ್ಬಿಡ್ತು. ಹಾಗಾಗಿ ಇನ್ನು ಇದು ಕೂಡ ಕರಿಯೋದಾಯಿತು. ಸೇಮ್ ಸ್ವಲ್ಪ ನಮಗೆ ಕೆಂಪಗಾದ್ರೇ, ಮೆತ್ತಗಾದರೆ ತುಂಬ ಚೆನ್ನಾಗಿರತ್ತೆ ಬದನೆಕಾಯಿ. ಇನ್ನು ಬದನೆಕಾಯಿ ಪಲ್ಯ ಮಾಡೋದಕ್ಕೋಸ್ಕರ ಒಂದೆರಡು ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ಅರಿಶಿನ, ಖಾರ, ಉಪ್ಪು, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕಿದ್ದೀನಿ. ಇದು ಒಂದೆರಡು ನಿಮಿಷ ಆದ ತಕ್ಷಣ ಇದಕ್ಕೆ ಒಂದು ಮೂರ್ನಾಲ್ಕು ಸ್ಪೂನಷ್ಟು ಶೇಂಗಾ ಪುಡಿನ ಹಾಕ್ತಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ಹುಣಸೆ ರಸ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಟೇಸ್ಟ್ ಬ್ಯಾಲೆನ್ಸಿಗೋಸ್ಕರ ಸ್ವಲ್ಪ ಬೆಲ್ಲನ ಹಾಕ್ತಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನು ನಮಗೆ ಸ್ವಲ್ಪ ಗಟ್ಟಿ ಆಗಬೇಕು, ಅದ್ರ ಮಧ್ಯದಲ್ಲಿ ನಾವು ಫಿಲ್ಲಿಂಗ್ ಮಾಡ್ತೀವಿ ಅಂದರೆ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಆ ಗ್ರೇವಿಯಲ್ಲಿರುವಂಥ ನೀರೆಲ್ಲ ಹೋಗಿ ಗಟ್ಟಿ ಆಗುತ್ತೆ. ಮಧ್ಯಾಹ್ನ ಅನ್ನಕ್ಕೂ ಕೂಡ ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಈ ಥರ ಮಾಡ್ಕೊಂಡಿದ್ದೀನಿ. ನನಗೆ ಶೇಂಗಾ ಪುಡಿಯಿಂದ ಮಾಡಿದ್ರೇ ಇಷ್ಟ ಆಗುತ್ತೆ. ನಾನು ತಿಂದಿಲ್ಲ ಅಂದರೂ ಕೂಡ ಹಸ್ಬೆಂಡಿಗೆ ನನಗೆ ಇದೇ ಥರ ಮಾಡ್ಕೊಡೋಕೆ ಇಷ್ಟ. ನೀವೆಲ್ಲ ಯಾವ ಥರ ಬದನೆಕಾಯಿ ಪಲ್ಯ ಮಾಡ್ತೀರಾ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ನನಗೋಸ್ಕರ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಹಾಗೆ ಈರುಳ್ಳಿ, ಬೀಟ್ರೋಟು, ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಅದು ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಖಾರ ಉಪ್ಪು ಹಾಕ್ಕೊಂಡು ಟಿಫನ್ ಮಾಡ್ಕೊತೀನಿ. ಇನ್ನು ಮಕ್ಕಳಿಗೆ ಟಿಫನ್ ಕೊಡ್ತಾ ಇದ್ದೀನಿ ಇಬ್ರಿಗೂ. ಚಪಾತಿಯಲ್ಲಿ ಕರಿಬೇವು ಹಾಕಿರೋದ್ರಿಂದ ಒಂಥರ ಪರಾಟ ಥರ ಆಗಿತ್ತು ಚಪಾತಿ, ತುಂಬಾ ಚೆನ್ನಾಗಿತ್ತು. ನಿನ್ನೆನೇ ಬಟ್ಟೆ ತೊಳೆದಿದ್ದೆ, ಬಟ್ ಯಾವುದನ್ನು ಮಡಿಸಿರಲಿಲ್ಲ. ಇವತ್ತೆಲ್ಲನೂ ಮಡಿಸಿ ಕಬೋರ್ಡಲ್ಲಿ ಅದನ್ನು ಎತ್ತಿಡ್ತಿದ್ದೀನಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ದಿನ. ಆಲ್ರೆಡಿ ಮೆಸೇಜ್ ಬರ್ತಾನೆ ಇದೆ, ಈ ಬುಕ್ ಶಾಪಲ್ಲಿ ಬುಕ್ ಸಿಗ್ತಾ ಇದೆ, ಹಾಗೆ ಬಟ್ಟೆ ಈ ಶಾಪಲ್ಲಿ ಬಟ್ಟೆ ಸಿಗ್ತಿದೆ ಅಂತ ಹೇಳಿ. ಇನ್ನು ಹೋಗಿ ಎಲ್ಲನೂ ತೊಗೊಂಡು ಬರಬೇಕು. ಆ ಬುಕ್ಕ ತೊಗೊಂಡು ಬಂದಮೇಲೆ ಇಬ್ರದ್ದು ಬುಕ್ಕಿಗೆ ರ್ಯಾಪರ್ ಹಾಕಬೇಕು. ಅದಕ್ಕೆ ಒಂದು ಎರಡು ದಿನ ಟೈಮ್ ಆಗುತ್ತೆ ಅಂದ್ಕೊಂಡಿನಿ. ಯಾಕಂದರೆ ಇಬ್ಬರದು ಭಾಳ ಇರುತ್ತೆ. ಅವಳದು ಫೋರ್ತು, ಈ ಒಂದು ಒಂದನೇ ಕ್ಲಾಸು, ಇನ್ನೊಂದು ಅವನು ಈ ಸರಿ ಒಂದನೇ ಕ್ಲಾಸು. ನನಗೆ ಭಾಳ ಬೇಜಾರಾಗೋದೇನಪ್ಪ ಅಂದರೆ ಲಂಚ್ ಬಾಕ್ಸಲ್ಲಿನೇ ನಾನು ಯಾವಾಗಾದರೂ ಸ್ಟೀಲಿನ ಡಬ್ಬ ಬದಲು ಗ್ಲಾಸಿಂದ ಇಟ್ಟು ಕಳಿಸಿದಾಗ ಎಷ್ಟು ಬರೀ ಹೇಳೋನು ಅದನ್ನು, ಏನಮ್ಮ ಇದು ಇಷ್ಟು ವಜ್ಜೆ ಇದೆ ಲಂಚ್ ಬಾಕ್ಸು, ನನಗೆ ಹೊತ್ಕೊಂಡು ಬರತ್ಲೇ ಸಾಕಾಯಿತು ಅಂತ ಹೇಳಿ. ಇನ್ನು ಇಷ್ಟೊಂದು ಬುಕ್ಕೆಲ್ಲ ಹೆಂಗೆ ಹೊತ್ಕೊಂಡು ಹೋಗ್ತಾನೆ ಅಂತ ಹೇಳಿ. ಇನ್ನು ಅವ್ರ ಸ್ಕೂಲಿಂದ ಅವ್ರ ಬಸ್ಸು ಸ್ವಲ್ಪ ದೂರನೇ ನಿಲ್ಲುತ್ತೆ, ಅವರು ಒಂದು ಒಂದು ನೂರು ಹೆಜ್ಜೆ ಆದರೂ ನಡಿಬೇಕು ಒಳಗಡೆ. ಹಾಗಾಗಿ ಅದು ಹೇಗೆ ಹೋಗ್ತಾನೋ ಗೊತ್ತಿಲ್ಲ. ಮೇ ಬಿ ಅವನು ಸ್ಕೂಲ್ ವಿಚಾರದಲ್ಲಿ ಸ್ಟ್ರಾಂಗ್ ಆಗ್ಬೋದೇನೋ. ಆ ಖುಷಿ, ನಾನು ಬಸ್ಸಲ್ಲಿ ಹೋಗ್ತಿದ್ದೀನಿ, ಅಕ್ಕನ ಜೊತೆ ಹೋಗ್ತಿದ್ದೀನಿ, ಫಸ್ಟು ದೊಡ್ಡವನ ಆಗಿದ್ದೀನಿ, ಒಂದನೇ ಕ್ಲಾಸಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಆ ಮೈಂಡ್ಸೆಟ್ ಕೂಡ ಇದೆ ಅವನಿಗೆ. ಹಂಗಾಗಿ ಅವನು ಸ್ಟ್ರಾಂಗ್ ಆಗ್ತಾನೆ ಅಂತ ಅನಿಸುತ್ತೆ. ನಾನು ಮೊನ್ನೆ ಹೊರಗಡೆ ಹೋದಾಗ ಬರ್ತಾ ಒಂದಿಷ್ಟು ಪ್ಲ್ಯಾಂಟ್ ತೊಗೊಂಡು ಬಂದಿದ್ದೆ. ಮನಿ ಪ್ಲ್ಯಾಂಟು ಮುಂಚೆ ತಂದಿರೋನೆಲ್ಲ ಮೇಲೆ ಹ್ಯಾಂಗ್ ಮಾಡೋದ್ರಲ್ಲಿನೇ ಒಂದೊಂದರಲ್ಲಿ ಎರಡು ಮೂರು ಹಚ್ಚಿದ್ದೆ. ಅವು ಒಂದೊಂದೇ ಆದರೆ ಅದು ಒಂದೋ ಎರಡೋ ಎಲೆ ಇರುತ್ತೆ. ಹಂಗಾಗಿ ಇದು ಮಾರ್ಬಲ್ ಮನಿ ಪ್ಲ್ಯಾಂಟ್ ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ. ನಾನು ಕಿಚನಲ್ಲಿ ಒಂದು ಜೀಜಿ ಪ್ಲ್ಯಾಂಟ್ ಅಂತ ತೊಗೊಂಡು ಬಂದಿಟ್ಟಿದ್ದೀನಿ. ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ, ಅದು ಇವಾಗ ಆಗಿದೆ.
ಆ ಕಿಚನ್ ಲುಕ್ಕೇ ಚೇಂಜ್ ಆಗೋಗಿದೆ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನಾವಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋಕ್ಕೆ. ಆ ಹ್ಯಾಪಿನೆಸ್ಸೇ ಬೇರೆ. ಒಂದು ಗಿಡ ಇತ್ತು ಅಂದರೆ. ಆವಾಗ ಮುಂಚೆ ನನಗಿರಲಿಲ್ಲ ಈ ಗಿಡಗಳ ಬಗ್ಗೆ ಇಷ್ಟೊಂದು ಆಸಕ್ತಿ. ಹಸ್ಬೆಂಡಿಗೆ ಮುಂಚೆಯಿಂದನೂ ಇತ್ತು, ಅವ್ರು ಯಾವಾಗಲೂ ಏನೋ ಒಂದು ಗಿಡ ತರೋದು, ಹಚ್ಚೋದು, ಅದನ್ನು ಬೆಳೆಸೋದು, ಅದ್ರ ಬಗ್ಗೆ ಭಾಳನೇ ಇತ್ತು. ಬಟ್ ನನಗಿರಲಿಲ್ಲ. ಈ ಮನೆಗೆ ಬಂದಾಗಿಂದ ಅದು ನನಗೆ ರೂಢಿಯಾಗಿದೆ. ಇವಾಗ ಅವ್ರು ಕೇರ್ ಮಾಡಲ್ಲೆಲ್ಲ, ನೀನೇ ಇಷ್ಟೊಂದು ಕೇರ್ ಮಾಡ್ತೀಯ, ನಂದೇನು ಅವಸರ ಇಲ್ಲ ಅಂತ ಹೇಳಿ ಅವರು ಬ್ಯುಸಿ ಲೈಫಲ್ಲಿ ಅವ್ರು ಬ್ಯುಸಿಯಾಗಿದ್ದಾರೆ. ನನಗೆ ತುಂಬ ಇಷ್ಟ ನಾನು ಗಿಡಗಳನ್ನು ತೊಗೊಂಡು ಬರೋದಾಯಿತು, ಹಚ್ಚೋದಾಯಿತು. ಅದು ದುಡ್ಡು ಕೊಟ್ಟು ತೊಗೊಂಡು ಬಂದಿರ್ತೀನಿ, ಅದೇನೋ ಗೊತ್ತಿಲ್ಲ, ಅವ್ರ ಹತ್ರ ಇದ್ದಾಗ ಭಾಳ ಚೆನ್ನಾಗಿಯೇ ಇರುತ್ತೆ ಗಿಡಗಳು. ನಮ್ಮ ಹತ್ರ ಬಂದಾಗ ಮಾತ್ರ ಅವು ಕೊಳ್ತೋಗೋದು ಅಥವಾ ಎಲೆ ಎಲ್ಲ ಉದುರೋದು ಆಗುತ್ತೆ. ಆದರೂ ಅದ್ರ ಮೇಲಿರೋ ಆಸಕ್ತಿ ಕಡಿಮೆ ಆಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ನಮ್ಮ ಮನೆಗೆ ಬಂದಾಗ ಫಸ್ಟ್ ಅವರು ಮನೆಯೇ ನೋಡೋದು, ಗಿಡಗಳೆಲ್ಲ ಎಷ್ಟೊಂದು ಇಟ್ಟಿರಾ, ಎಷ್ಟು ಚೆನ್ನಾಗಿಟ್ಟಿರಾ ಅಂತಲೇ ಹೇಳ್ತಿರ್ತಾರೆ. ಆವಾಗ ಎಷ್ಟೊಂದು ಖುಷಿ ಆಗ್ತಾ ಇರತ್ತೆ. ನಿಜವಾಗ್ಲೂ ನಮ್ಮ ಮನಸ್ಸು ಭಾಳ ಖುಷಿಯಾಗಿರತ್ತೆ ಗಿಡಗಳನ್ನು ನೋಡ್ತಾ ಇದ್ದರೆ. ಯಾವುದೇ ಟೆನ್ಷನ್ ಇರಲ್ಲ. ಅದು ಚಿಗುತಾಗ, ಹೂವು ಬಿಟ್ಟಾಗಂತೂ ಆಗೋ ಖುಷಿ ಅದನ್ನು ಹೇಳಂಗೆ ಇಲ್ಲ, ಅಷ್ಟು ಖುಷಿ ಆಗ್ತಾ ಇರತ್ತೆ. ಅದನ್ನು ಬೆಳಗ್ಗೆಯಿಂದ ರಾತ್ರಿ ಅನ್ನೋದರಲ್ಲಿ ಒಂದು ಐವತ್ತು ಸರಿನೋ ನೂರು ಸರಿನೋ ಆ ಗಿಡಗಳನ್ನು ನೋಡಿಬಿಟ್ಟಿರ್ತೀನಿ. ಹಾಗಾಗಿ ಒಂದು ತಂದು ಹಾಲಲ್ಲಿನೋ ಅಥವಾ ಕಿಚನ್ನಲ್ಲಿನೋ ಇಟ್ಟು ನೋಡಿ, ಆ ಕಿಚನ್ ಲುಕ್ಕೇ ಬದಲಾವಣೆ, ಆ ಜಾಗದ ವಾತಾವರಣನೇ ಬದಲಾವಣೆ ಆಗೋಗಿರುತ್ತೆ. ಹಂಗಾಗಿ ನನಗೆ ತುಂಬ ಇಷ್ಟ ಗಿಡಗಳನ್ನ ತೊಗೊಂಬಂದು ಇಟ್ಟು ನೋಡಿ. ಅದು ಸಣ್ಣದಾಗಿರಲಿ, ಮನೆ ದೊಡ್ಡದಾಗಿರಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೊಂದು ಟೇಬಲ್ ರಾಜಿ ಗಿಡಗಳಲ್ಲಿ ಮೊಗ್ಗೆ ಬಿಟ್ಟಿದೆ ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಅದರಲ್ಲೆಲ್ಲ ಕಲರ್ ಕಲರ್ ತೊಗೊಂಬಂದು ಹಚ್ಚಿರೋದ್ರಿಂದ ಅದು ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ. ಗಿಡಗಳ ಮಣ್ಣನ್ನು ಸಡಿಲಿಸ್ತಿದ್ದೀನಿ. ಅದು ಒಂದಿನ ಬಿಟ್ಟು ಒಂದಿನ ನೀರು ಹಾಕ್ತೀವಿ, ಮಣ್ಣೆಲ್ಲ ಗಟ್ಟಿಯಾಗಿ ಹೋಗಿರುತ್ತೆ. ಈಗ ತುಂಬ ದಿನ ಆಯಿತು ಈ ಮಣ್ಣು ಮೇಲೆ ಕೆಳಗಡೆ ಮಾಡಿ ಅದಕ್ಕೆ ಕಾಂಪೋಸ್ಟ್ ಹಾಕಿದರೆ ಭಾಳ ಚೆನ್ನಾಗಿ ಗಿಡಗಳ ಗ್ರೋತ್ ಆಗುತ್ತೆ. ಅದನ್ನು ತರಿಸಿ ಹಾಕಬೇಕು. ಆಮೇಲೆ ಬೇರ್ತನ ನೀರು ಇಳಿಯುತ್ತೆ ಈ ಥರ ಮಾಡಿದರೆ. ಇಲ್ಲ ಅಂದರೆ ಮೇಲೆ ಗಟ್ಟಿ ಇರೋದ್ರಿಂದ ಮೇಲೇ ನೀರು ಉಳ್ಕೊಳ್ಳುತ್ತೆ, ಆ ಗಿಡಗಳೆಲ್ಲ ಅದು ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ಅವಾಗವಾಗ ಈ ಥರ ಮಣ್ಣನ್ನು ಸಡಿಲಿಸೋದ್ರಿಂದ ಆ ಗಿಡಗಳ ಬೆಳವಣಿಗೆನೂ ಚೆನ್ನಾಗಾಗುತ್ತೆ, ಬೇರ್ತನ ನೀರು ಕೂಡ ಹೋಗುತ್ತೆ ಅಂತ ಹೇಳಿ. ಇನ್ನು ನನಗೆ ಇದೊಂದು ವೈಯಕ್ತಿಕ ಅಭಿಪ್ರಾಯ. ಆ ಮಕ್ಕಳು ವಿದ್ಯೆ, ಬುದ್ಧಿ, ಆಯಸ್ಸು, ಆರೋಗ್ಯ ದೇವ್ರು ಅವ್ರಿಗೆ ಕೊಡಬೇಕು ಅಂದರೆ ಕಂಪಲ್ಸರಿ ಬೆಳಿಗ್ಗೆ ಅವರಿಗೆ ರಾಘವೇಂದ್ರ ಮಂತ್ರ ಆಗಿರಲಿ ಅಥವಾ ಈ ಮೃತ್ಯುಂಜಯ ಮಂತ್ರ, ಹಾಗೆ ಹನುಮಾನ್ ಚಾಲೀಸ್, ಇದನ್ನು ಅವರಿಗೆ ನಾವು ಕಲಿಸಿ ಅದನ್ನು ಅವ್ರು ಪ್ರತಿದಿನ ಹೇಳೋ ಥರ ಮಾಡಬೇಕು. ಒಂದು ಸ್ವಲ್ಪ ದಿನ ಅಷ್ಟೇ, ಒಂದು ನಾಲ್ಕು ದಿನ ಎಂಟು ದಿನ ಅವರಿಗೆ ಇದನ್ನು ನೀನು ಸ್ನಾನ ಮಾಡಿಯಾ ಹೇಳಬೇಕು ಅಂತ ಹೇಳಿ ಈ ಚಿಕ್ಕ ವಯಸ್ಸಿಂದನೇ ಅದನ್ನೆಲ್ಲ ರೂಢಿ ಮಾಡಿಬಿಟ್ರೆ ಅವ್ರು ಅದನ್ನು ಅಳವಡಿಸ್ಕೊಂತಾರೆ. ಯಾವುದೇ ಕಾರಣಕ್ಕೆ ಅದನ್ನು ಮರೆಯೋ ಮಾತೇ ಇಲ್ಲ. ಹಾಗಾಗಿ ಈ ಒಂದು ಮಂತ್ರಗಳು ಅವರ ಆಯಸ್ಸು, ಆರೋಗ್ಯ ಹಾಗೆ ಬುದ್ಧಿ ಅದೆಲ್ಲನೂ ದೇವ್ರು ಕೊಡ್ತಾನೆ ಅನ್ನೋದು ನನ್ನ ಅಭಿಪ್ರಾಯ. ನನಗೆ ವೈಭವ್ ನೋಡಿದಾಗ ಅದು ಸತ್ಯ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಅವ್ನಿಗೆ ಎಷ್ಟು ಬುದ್ಧಿವಂತ ಇದ್ದಾನಂದರೆ ಯಾವುದನ್ನು ನಾವು ಕೂತು ಕಲಿಸಲ್ಲ ಅವನಿಗೆ, ಇದನ್ನು ಹಿಂಗೆ ಕಲಿ ಹಂಗೆ ಕಲಿ ಅಂತ ಹೇಳಿ. ಅವನು ಓನಾಗಿಯೇ ಹೇಳ್ತಾನೆ, ಓನಾಗಿಯೇ ತಿಳ್ಕೊತಾನೆ. ಈ ಹನುಮಾನ್ ಚಾಲೀಸ್ ಬಗ್ಗೆ ಹೇಳಬೇಕು. ವೈಶು ಸ್ಕೂಲಲ್ಲಿ ಸಂಗೀತ ಟೀಚರ್ ಅವಳಿಗೆ ಕಲಿಸ್ಕೊಟ್ಟಿದ್ದಾರೆ. ಅವಳು ರೆಗ್ಯುಲರಾಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಇವನು ಅದನ್ನು ಕೇಳ್ತಾ ಕೇಳ್ತಾ ಎರಡೇ ದಿನ, ಮೂರನೇ ದಿನಕ್ಕೆ ಅವನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ. ಬಟ್ ಕೂರ್ ಅವನನ್ನು ಕೂರಿಸಿ ಅಂತೂ ಯಾರೂ ಕಲಿಸಿಲ್ಲ. ಹಾಗಾಗಿ ಮಕ್ಕಳಿಗೆ ಇವಾಗಿಂದನೇ ಏನೇ ಕಲಿಸಿದ್ರು ಕಲೀತಾರೆ. ಮಕ್ಕಳು ಏನು ಹೇಳ್ಕೊಟ್ರು ಅದನ್ನು ಕಲೀತಾರೆ. ಯಾಕಂದರೆ ಅಷ್ಟೊಂದು ಅವರಿಗೆ ಮೆಮೊರಿ ಪವರ್ ಇರುತ್ತೆ. ಇದನ್ನು ಹೇಳ್ಕೊಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ, ದೇವರು ನಮ್ಮ ಮಕ್ಕಳಿಗೆ ಆಯಸ್ಸು ಆರೋಗ್ಯ ಕೊಡ್ತಾನೆ ಅಂತ ಹೇಳಿ ಇದು ನನ್ನ ಒಪಿನಿಯನ್ನು. ನಿಮ್ಮ ಮಕ್ಕಳಿಗೂ ನೀವು ಇದನ್ನು ಕಲಿಸಿ ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ. ಇನ್ನು ಸ್ವಲ್ಪ ಮಣ್ಣು ಕೂಡ ತರಿಸಿಟ್ಟಿದ್ದೀನಿ. ಹಾಗೆ ಒಂದು ರೀಪಾಟ್ ಮಾಡೋಣ ಅಂತ ಹೇಳಿ, ಇದು ಸ್ಪೈಡರ್ ಪ್ಲ್ಯಾಂಟ್ ಅಂತ ಹೇಳಿ ಇಂಡೋರು ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನು ರೀಪಾಟ್ ಮಾಡ್ತಿದ್ದೀನಿ. ಈ ಎರಡು ಪಾಟು ಎರಡು ವರ್ಷ ಆಯ್ತು ಅನ್ಕೊತೀನಿ. ಅಮೆಝಾನಲ್ಲಿನೇ ತರಿಸಿದ್ದೆ ನಾನು. ಒಂದು ದೊಡ್ಡ ಪಾಟಲ್ಲಿ ಒಂದು ಇಂಡೋರ್ ಪ್ಲ್ಯಾಂಟ್ನೇ ತೊಗೊಂಡು ಬಂದು ಹಾಕಿದ್ದೆ. ಅದು ಅಸಲು ಏನು ಬೆಳೀತಾನೇ ಇಲ್ಲ, ಅದು ಒಂಥರ ಜಂಗ್ ರೋಗದ ಥರ ಬಂದಿದೆ. ಹಂಗಾಗಿ ನಾನು ಅದನ್ನು ತೆಗೆದ್ಬಿಡೋಣ, ಮಣ್ಣು ಕೂಡ ಭಾಳ ದಿನ ಆಗಿದೆ ಅಂತ ಹೇಳಿ ಅದನ್ನು ತೆಗೆದು ಯಾವುದಾದ್ರೂ ಗಿಡಗಳ ಪುಟ್ಟಿಯಲ್ಲಿ ಹಾಕಿಡೋಣ, ಅದಕ್ಕೆ ಬೇರೆ ಮಣ್ಣು ಹಾಕಿ ಒಂದು ಗಿಡ ಬೇರೆ ತೊಗೊಂಬರೋಣ ಅಂತ ಹೇಳಿ. ಈ ಕೆಳಗಡೆ ಕೂಡ ಒಂದು ರೋಸ್ ತೊಗೊಂಡು ಬಂದು ಹಚ್ಚಿದ್ದೆ, ಒಂದು ದಾಸವಾಳ ತೊಗೊಂಡು ಬಂದು ಹಚ್ಚಿದ್ದೆ. ಆ ಎರಡೂ ಗಿಡನೂ ಮತ್ತೆ ಒಣಗೋಗಿದೆ. ಅವಕ್ಕೆಲ್ಲ ಮತ್ತೆ ತೊಗೊಂಡು ಬಂದು ಹಚ್ಚಬೇಕು. ನಿಧಾನವಾಗಿ ಒಂದೊಂದು ತೊಗೊಂಡು ಬಂದು ಹಚ್ಚೋಣ ಅಂತ ಹೇಳಿ ನೋಡಿ ರೀಪಾಟ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಿದೆ. ಲಾಸ್ಟ್ ಟೈಮು ನಾಗು ಬಂದಾಗ ನಾವು ಒಂದೆರಡು ಬಳ್ಳಿಗಳನ್ನೆಲ್ಲ ಹಚ್ಚಿದ್ದೆ. ಅವು ಎಷ್ಟೊಂದು ಚೆನ್ನಾಗಿ ಬೆಳವಣಿಗೆ ಆಗಿದೆ. ಅದು ಒಂದು ಪಾಟಲ್ಲಿ ಬಿಳಿ ಉಳ್ಳಾಗಡ್ಡೆ ಥರ ಒಂದೆರಡು ಗಡ್ಡೆ ಸಿಕ್ಕಿತ್ತು. ಅದನ್ನು ಹಂಗೆ ಇಟ್ಟಿದ್ದೆ ನಾನು. ಒಂದು ಚಿಕ್ಕ ಬಕೆಟ್ ಥರ ಇತ್ತು ಅದು ಪೇಂಟಿಂದು, ಅದರಲ್ಲಿ. ಇವಾಗ ಅದು ಎಷ್ಟು ಚೆನ್ನಾಗಾಗಿದೆ ಅಂದರೆ ಪ್ರತಿದಿನ ಮೇಲೆ ನೀರು ಹಾಕ್ತಿದ್ದೀವಿ, ಹಾಗೆ ಬಿಸಿಲೆಲ್ಲ ಚೆನ್ನಾಗಿತ್ತು. ಇವಾಗ ಅದು ಹೂವು ಬಿಡ್ತಿದೆ. ನಾಳೆ ಅಥವಾ ನಾಡಿದ್ರಲ್ಲಿ ಹೂವು ಬಿಡೋ ಥರ ಬೆಳೆದಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇನ್ನು ಶಂಖಪುಷ್ಪದ್ದು ಕೂಡ ಅಷ್ಟೇ, ಇದು ಬಳ್ಳಿ ಎಲ್ಲ ಒಣಗೋಗಿತ್ತು, ಕಿತ್ತೋಣ ಅಂತ ಅಂದ್ಕೊಂಡಿದ್ದೆ. ಅದ್ರ ಕೆಳಗಡೆ ಮತ್ತೊಂದು ಪ್ಲ್ಯಾಂಟ್ ಇದೆ ಆ ಪಾಟಲ್ಲಿನೇ, ಅದು ಕೂಡ ಕಿತ್ತಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿ ಅದನ್ನು ಅಲ್ಲಿಗೆ ಬಿಟ್ಟಿದ್ದೆ. ಅದು ಇವಾಗ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ದಿನಾ ಹೂವು ಆಗ್ತಾ ಇರುತ್ತೆ. ಅದರಿಂದ ಮನೆಯಲ್ಲಿ ಗ್ರೀನ್ ಚಟ್ನಿನ ಮಾಡಿಕೊಂಡು ಇಟ್ಬಿಟ್ರೆ ಮಕ್ಕಳು ಯಾವಾಗೇ ಕೇಳಿ ಸ್ನ್ಯಾಕ್ಸ್ ಮಾಡಿಕೊಡ್ಬೋದು ಅವರಿಗೆ. ಅವ್ರು ಕೇಳೇ ಕೇಳ್ತಾರೆ ಈವ್ನಿಂಗ್ ಟೈಮಲ್ಲಿ ಏನಾದರೂ ಅವ್ರಿಗೆ ಕೊಡಲೇಬೇಕು. ಈ ಗ್ರೀನ್ ಚಟ್ನಿ ಇತ್ತು ಅಂದರೆ ಈ ಸ್ಲೈಸ್ ಟೊಮೊಟೊ ಆಯಿತು, ಮಸಾಲ ಶೇಂಗಾ ಆಯಿತು, ಬೇಲ್ ಆಯಿತು, ಒಂದು ಎರಡು ನಿಮಿಷದಲ್ಲಿನೇ ಸೇಮ್ ಹೊರಗಡೆ ಹೇಗೆ ಸಿಗುತ್ತೋ ಅದೇ ಥರನೇ ಮಾಡಿಕೊಡ್ಬೋದು. ತುಂಬಾ ರುಚಿಯಾಗಿತ್ತು.
ಒಂದು ಬುಕ್ ಯಾವಾಗ ಆರ್ಡರ್ ಆಗ್ತದೆ?
ಆ
ಇವನ್ ಬುಕ್ ಯಾವಾಗ ಆರ್ಡರ್?
ತ್ರೀ ತಡಿ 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 ತ್ರೀ ನೈನ್ ಒನ್.
ಇದು ವೈ ಬಂದ.
ಒಂದನೇ ಕ್ಲಾಸ್ ಅದು.
ಹ್ಞೂ, ಮತ್ತೆ ನೋಡಿಲ್ಲಿ. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ಕೂಡ ಬರ್ತದೆ. ಏನ ವರ್ಕ್ ಬುಕ್? ಮಮ್ಮಿ ಇಟ್ಕ ಮಮ್ಮಿ. ಜಡಪ್ಪ. ಸರಿ ಸರಿ ಪಾಪ ಹಿಂದಿ.
ಕನ್ನಡ ರತ್ನ.
ಎತ್ಕೊಂತ
ಫಸ್ಟ್ ಶಿವ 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 ದೇವರ ಆರಂಭ ಮಾಡಿ.
ಪಪ್ಪಾಗೆ ಕಳಿಸ್ಕೊಡ್ತೀಯಲ್ಲ?
ಆಗುತ್ತೆ ಅಷ್ಟು ಕೊಡು.
ಮಾಡಮ್ಮ.
ಇದ್ಯಾವ್ದಿದು? ಇದು ಬಿ ಟಿ ಎಸ್.
ಆರ್ಮಿ ಮುಂದೆ ಬಂದ್ರ ಇವರು.
ಹ್ಮ್ ಇದ ವೈಭವ್ ಭೀಮ್.
ಇವ್ರ ಬೆಂಟೇನ ಇವರ.
ಛೋಟಾ ಭೀಮ್ ಹೋಗು.
ಹಾಂ, ಛೋಟಾ ಭೀಮ ಐತೆ ನೋಡು.
ಬೇಡ.
ಅಲ್ಲೇ ಐತೆ ನೋಡ್ರಿ ಸ್ಕ್ಯಾನ್. ಮಿಲ್ಟನ್ದು ಲಂಚ್ ಬಾಕ್ಸ್ನ ತರಿಸಿದ್ದೀನಿ. ಇದು ಹಸ್ಬೆಂಡ್ ಆಫೀಸಿಗೆಲ್ಲ ಒಯ್ಯೋಕೆ ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ಸ್ವಲ್ಪ ದೊಡ್ಡದಾಗತ್ತೆ ಅಂತ ಅನ್ನಿಸ್ತಿದೆ. ಲಾಸ್ಟ್ ಇಯರ್ ಏನಾಯಿತು ವೈಶುದು ಎರಡು ಲಂಚ್ ಬಾಕ್ಸ್ ಹಾಳಾಯಿತು. ಹಾಗಾಗಿನೇ ಈ ಸರಿ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋದೇ ತರಿಸ್ಬಿಡೋಣ, ಒಂದು ವರ್ಷದವರೆಗೂ ಯೂಸ್ ಮಾಡ್ತೀವಿ, ನಮ್ಗೆ ರೆಗ್ಯುಲರ್ ಆಗಿದ್ದು ಬೇಕೇ ಬೇಕು ಅಂತ ಹೇಳಿ ಇದನ್ನು ಸಿಂಗಲ್ ಆಗಿ ಹೀಗೆ ತೊಗೊಂಡು ಹೋಗ್ಬೋದು. ಇದನ್ನು ಬ್ಯಾಗ್ ಏನಾದರೂ ತೊಗೊಂಡ್ರೆ ಇದೊಂದು ಹಿಡ್ದು ಮತ್ತೆ ವಾಟ್ರ್ ಬಾಟ್ಲು ಹಿಡಿಯುತ್ತೋ ಇಲ್ಲ ಅದು ಗೊತ್ತಿಲ್ಲ ನನಗೆ. ಹಂಗಾಗಿನೇ ಒಂದೇ ತರಿಸಿದ್ದು. ವೈಭವ್ಗೆ ಇದು ಬಂದಮೇಲೆ ನೋಡಿ ಬೇಕಾದರೆ ತರಿಸೋಣ ಅಂತ ಹೇಳಿ. ಆ ಕ್ವಾಲಿಟಿ, ಆ ಮಾಡಲು, ಹಾಗೆ ಅವರಿಗೆ ಭಾಳ ಈಸಿಯಾಗಿಯೇ ಲಂಚ್ ಬಾಕ್ಸು ಓಪನ್ ಮಾಡೋಕ್ಕೆ ಬರುತ್ತೆ, ಕ್ಲೋಸ್ ಮಾಡೋಕ್ಕೂ ಬರುತ್ತೆ. ಆ ಅದೇನಿದೆ ಸ್ಟೀಲಿನ ಬಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನನಗೇನೋ ತುಂಬ ಇಷ್ಟ ಆಯಿತು. ಬಟ್ ಇದು ಸ್ವಲ್ಪ ದೊಡ್ಡದಾಗುತ್ತೆ, ಅವಳಿಗೆ ತೊಗೊಂಡೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ. ಯಾಕಂದರೆ ನಾನು ಆದಷ್ಟು ರೊಟ್ಟಿ ಮತ್ತು ಚಪಾತಿನೇ ಜಾಸ್ತಿ ಕಟ್ಟೋದು. ಮಧ್ಯಾಹ್ನದ ಟೈಮ್ವರೆಗೂ ಅದು ಸ್ವಲ್ಪ ಬಿಸಿಯಾಗಿರಲಿ, ಚೆನ್ನಾಗಿರಲಿ ಅಂತ ಹೇಳಿ ಮಿಲ್ಟನ್ದೇ ತರಿಸಿದ್ದೀನಿ. ಇದರಲ್ಲಿ ಸ್ವಲ್ಪ ಬಿಸಿ ಎಲ್ಲ ಇರುತ್ತೆ ಅಂತ ಹೇಳಿ ನೋಡೋಣ, ಸಾಧ್ಯ ಆದರೆ ರಿಟರ್ನ್ ಮಾಡ್ತೀನಿ. ಇದರಲ್ಲಿ ಸ್ವಲ್ಪ ಬೇರೆ ಮಾಡಲ್ ಏನಾದರೂ ಸಿಗುತ್ತೇನೋ ಅಂತ ಚೆಕ್ ಮಾಡ್ತೀನಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.